ಅವರು ಬೆರಳನ್ನು ಸತ್ತವ್ರ ಫೋಟೋಗೆ ಕುಂಕುಮ ಎಡಗೈ ಥರ ಕಾಣಿಸುತ್ತೆ, ಎಡಗ ಕೈ ಬಲಗೈ ಥರ ಕಾಣಿಸುತ್ತೆ ಅಷ್ಟೇ.
ಬಿಡ್ತೀನಿ.
ಬರ್ತಿ, ನೀನು ನೋಡ್ತೀಯಾ?
ಹಾ, ನೋಡ್ತೀನಿ. ಇದು ನಿಮ್ ಚಾನಲ್ ಎಲ್ಲ ನೋಡ್ತೀನಿ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲೆಲ್ಲ.
ಹಾಂ, thank you. ಊಟ ಆಯ್ತಾ?
ಹಾ, ಆಯ್ತು. ನಿಮ್ದು?
ಆಯ್ತು ಕಣಪ್ಪ.
ಅವಳು ಎತ್ಕೊಡಕ್ ಸರಿ ಇಲ್ಲಿ ಅಂತ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಭಾನುವಾರ. ನಾನು ಎರಡು ಸೀರೆ ತರಿಸಿದ್ದೆ ಅರಿಶಿನ ಕುಂಕುಮಕ್ಕೆ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಅಂತ. ಸೊ ಇದು ಫಸ್ಟ್ ಒನ್ ನೋಡಿ, ಮೆಹಂದಿ ಕಲರು. ಇದು ಕಾಟನ್ ಸ್ಯಾರೀಸು, ಎರಡೂ ಅಷ್ಟೇ ಕಾಟನ್ ಸ್ಯಾರೀಸು. ಈ ರೀತಿ ಬರುತ್ತೆ. ಪಕ್ಕದಲ್ಲಿ ಪಿಕ್ಚರ್ ಹಾಕಿದ್ರಲ್ಲ, ಈ ರೀತಿ ಬರುತ್ತೆ ಉಟ್ಕೊಂಡ್ರೆ. ಹಾಗೆಯೇ ಸೈಡಲ್ಲೂ ಕೂಡ ಎಲ್ಲ ಕುಚ್ಚಿದೆ ಮತ್ತು ರೆಡ್ ಕಲರ್ನಲ್ಲಿ ಬ್ಲೌಸ್ ಬಂದಿದೆ. ಎಸ್ಪೆಷಲಿ ಸಣ್ಣಕ್ಕಿರೋರಿಗೆ ಮತ್ತು ಹೆವಿ ಸ್ಯಾರಿ ಎಲ್ಲ ಬೇಡ ಅಂತ ಹೇಳೋ ಅಂಥವ್ರಿಗೆ ಉಟ್ಕೊಳ್ಳಿಕ್ಕೆ ಚೆನ್ನಾಗಿರುತ್ತೆ. ಇದು ಪಲ್ಲು ಮತ್ತು ರೆಡ್ ಕಲರ್ದು ಬ್ಲೌಸ್ ಪೀಸ್ ಹೇಳಿದೆ ಅಲ್ವಾ. ಸೊ ಹೇಗಿದೆ ಸ್ಯಾರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಎರಡು ಸ್ಯಾರಿನೂ ಸೇಮ್ ಒಂದೇ ಪ್ರೈಸು, ಆದರೆ ಕಲರ್ ಸ್ವಲ್ಪ ಬೇರೆ ಅಷ್ಟೇ. ಸೊ ನೆಕ್ಸ್ಟ್ ಒನ್ನು ಈ ಸ್ಯಾರಿ. ಇದು ಈರುಳ್ಳಿ ಕಲರು. ನನಗೇನೋ ಅದಕ್ಕಿಂತ ಇದೇ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅಂದರೆ ಕಲರ್ ವೈಸ್ ಮೇಲೆ ಹೋಗುತ್ತಲ್ವ, ಡಿಸೈನ್ಸ್ ಎಷ್ಟು ಇಂಪಾರ್ಟೆಂಟು, ಪ್ಯಾಟ್ರನು ಮತ್ತು ಕಲರ್ ಕೂಡ ಅಷ್ಟೇ ಇಂಪಾರ್ಟೆಂಟು. ಸೊ ಇದು ಈ ರೀತಿ ಬರುತ್ತೆ. ಗ್ರೀನ್ ಕಲರ್ ಬ್ಲೌಸ್ ಬರುತ್ತೆ. ಇದಕ್ಕೂ ಅಷ್ಟೇ ಚಿಕ್ಕದಾಗಿ ಕುಚ್ಚು ಕೊಟ್ಟಿದ್ದಾರೆ. ಸೊ ಎಂಟೈರ್ ಸ್ಯಾರಿ ಈ ರೀತಿ ಇದೆ. ಫುಲ್ಲು ಫ್ಲವರ್ ಡಿಸೈನ್ ಇದೆ ಸ್ಯಾರಿ ಪೂರ್ತಿ, ಪ್ಲೈನ್ ಏನಿಲ್ಲ. ಸೊ ಚೆನ್ನಾಗಿದೆ ಸ್ಯಾರಿ. ಇವೆರಡು ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೆ. ಇದು ಆನ್ಲೈನಲ್ಲಿ ಲೈವ್ ಶಾಪಿಂಗ್ ನಡೀತಿರ್ಬೇಕಾದ್ರೆ ತೊಗೊಂಡ್ರೆ ನಮಗೆ 100ರಿಂದ 150 ರುಪೀಸಷ್ಟು ಕಡಿಮೆ ಬೀಳುತ್ತೆ. ಸೊ ನೋಡ್ಕೊಳ್ಳಿ, ಯಾರೆಲ್ಲ ಆನ್ಲೈನ್ ಶಾಪಿಂಗ್ ಮಾಡ್ತೀರಾ, ಲೈವ್ ಶಾಪ್ ನಡಿಬೇಕಾದ್ರೆ ಆದಷ್ಟು ಬುಕ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ದುಡ್ಡು ಸೇವ್ ಆಗುತ್ತೆ. ಅಂದರೆ ಕೆಲವೊಂದು ಮನೆ ಐಟಮ್ಸ್ ಇರ್ಬೋದು, ಸ್ಯಾರಿ ಇರ್ಬೋದು, ಕುರ್ತೀಸ್ ಇರ್ಬೋದು, ಈ ರೀತಿ ಆ ಟೈಮಲ್ಲಿ ನೀವು ಶಾಪ್ ಮಾಡಿಕೊಂಡ್ರೆ ನಿಮಗೆ ಬೆನಿಫಿಟ್ ಅಂತ ಅನಿಸುತ್ತೆ. ನೆಕ್ಸ್ಟು ನಾನು ಆನ್ಲೈನಲ್ಲಿ ತುಪ್ಪದ ಬತ್ತಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಇದು ಕ್ಯೂಬ್ಸ್ದು ತರಿಸಿದ್ದೀನಿ. ಮುಂಚೆ ನಾನು ರೆಡಿ ತುಪ್ಪದ ಬತ್ತಿನೇ ತರಿಸಿ ಹಚ್ತಾಯಿದ್ದೆ. ಕೆಲವರು ಕಮೆಂಟ್ ಮಾಡಿದರು, ಅದನ್ನು ಹಚ್ಚಬೇಡಿ, ವ್ಯಾಕ್ಸ್ ಎಲ್ಲ ಹಾಕಿರ್ತಾರೆ, ನೀವೇ ಮನೆಯಲ್ಲಿ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಂತ. ಸೊ ಹಾಗಾಗಿ ಅದೆಲ್ಲ ಖಾಲಿ ಆಯಿತು ಬತ್ತಿ. ಇವಾಗ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಅಂತ ತರಿಸಿದ್ದೀನಿ. ಈ ರೀತಿ ಇದೆ ನೋಡಿ. ನೆಕ್ಸ್ಟು ಸಂಜೆ ಒಂದು ಗೃಹ ಪ್ರವೇಶ ಆಯಿತು, ಅಲ್ಲಿಗೆ ಬಂದಿದ್ದೀನಿ, ನಮ್ಮೂರಿಂದನೇ ಗೃಹ ಪ್ರವೇಶ. ಸೊ ಇದು ಸ್ಮಾಲ್ ವಿಡಿಯೋ ಕ್ಲಿಪ್ಪಿಂಗ್ ಮನೆದು. ಈ ರೀತಿ ಇದೆ ಎಂಟೈರ್ ಹಾಲು ಮತ್ತು TV cabinet. Satyanarayana ಸ್ವಾಮಿ ಪೂಜೆ ಮಾಡಿಸಿದ್ರು. ನಾನು ಬಂದಿದ್ದು ಸಂಜೆ 5:30 ಆಗಿತ್ತು.
ಅಂದರೆ ಏನೇ ಆದರೂ ಹೊಸ ಮನೆ, ಹೊಸ ಸೀರೆ, ಒಡವೆಗಳು, ಬಟ್ಟೆ ಅಂದರೆ ಸಾಮಾನ್ಯವಾಗಿ ಹೆಂಗಸ್ರಿಗೆ ಇಷ್ಟ ಆಗುತ್ತಲ್ವ? ಎಷ್ಟೇ ಇದ್ರೂ ಜಸ್ಟ್ ನೋಡೋದ್ರಲ್ಲಿ ಏನು ತಪ್ಪಿದೆ? ಹಾಗಾಗಿ ಸುಮ್ಮನೆ ಒಂದು ಸ್ಮಾಲ್ ವಿಡಿಯೋ ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಕೆಲವ್ರು ಅಂತಾರೆ, ಇವಳಿಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ, ವಿಡಿಯೋ ಮಾಡ್ಕೊಂಡಿರ್ತಾರೆ ಅಂತ. ನಮಗೇನು ಕೆಲಸ ಇಲ್ಲ ಅಂತಲ್ಲ, ನಾವು ನಮಗಿರೋ ಕೆಲಸದ ಜೊತೆಯಲ್ಲಿ ಇದನ್ನು ಮಾಡ್ತೀವಿ ಅಷ್ಟೇ. ಹಾಗನ್ಬಿಟ್ಟು ನಮಗೇನಿದು ಪ್ರೊಫೆಷ್ನಲ್ ಅಲ್ಲ ಇದು. ವಿಡಿಯೋ ಇದಕ್ಕೆ ಅಂತಲೇ ನಾವು ಪ್ರತಿದಿನ ದಿನಕ್ಕೆ ಹತ್ತಾರು ವಿಡಿಯೋಸ್ಗಳು ಹಾಕ್ಕೊಂಡು ಮಾಡಿಕೊಂಡು ಇದು ಕೂತ್ಕೊಳ್ಳಲ್ಲ. ನಮ್ಮ ಕೆಲಸದ ಜೊತೆ ನಾವು ಮಾಡ್ಕೊತೀವಿ ಅಷ್ಟೇ. ನೆಕ್ಸ್ಟು ಈ ಕಡೆ ದೇವ್ರ ಮನೆ ಇದೆ. ದೇವ್ರ ಮನೆಯೂ ಅಷ್ಟೇ ಸಾಕು ಇಷ್ಟು. ಕೆಳಗಡೆ ಒಬ್ಬರು ಕೂತ್ಕೊಂಡು ಆರಾಮಾಗಿ ಪೂಜೆ ಮಾಡ್ಬೋದು, ಅಷ್ಟು ಸ್ಪೇಸ್ ಇದೆ. ಇನ್ನು ಈ ಕಡೆ ರೂಮು ಕೂಡ ಅಷ್ಟೇ ದೊಡ್ಡದಾಗಿದೆ. ಮತ್ತು ಮಂಚ ಕೂಡ ರೆಡಿ ಮಾಡಿಸಿದ್ದಾರೆ. ಹಾಗೆಯೇ ವಾರ್ಡ್ರೂಬ್ಸ್ ಇದೆ. ವಾರ್ಡ್ರೂಬ್ಸ್ ಕಲರು ಅಷ್ಟೇ ಈ ಥರ ಚೂಸ್ ಮಾಡ್ಕೊಂಡಿದ್ದಾರೆ. ಜಾಸ್ತಿ ವೈಟ್ ಎಲ್ಲ ಆಗಿಬಿಟ್ರೆ ಜಾಸ್ತಿ ಕೊಳೆಯಾದಂಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಈ ಕಲರ್ಸ್ ಆದರೆ ಅಷ್ಟೊಂದು ಗಲೀಜು ಅಂತ ಅನಿಸಲ್ಲ. ಹಾಗೆಯೇ ಇನ್ನೊಂದು ರೂಮು, ಇಲ್ಲೂ ಕೂಡ ಮಂಚ ಇದೆ. ಹಾಗೆಯೇ ಇಲ್ಲಿ ವಾರ್ಡ್ರೋಬು ಸ್ಲೈಡಿಂಗ್ ಡೋರ್ ಇದೆ. ಅಟ್ಯಾಚ್ ಬಾತ್ರೂಮ್ ಮಾಡಿಸಿಲ್ಲ. ಕೆಲವೊಬ್ಬರು ಇಷ್ಟಪಡಲ್ಲ ಅಟ್ಯಾಚ್ ಬಾತ್ರೂಮು. ಹೇಳಬೇಕಂದ್ರೆ ಅಟ್ಯಾಚ್ ಬಾತ್ರೂಮ್ ಇಲ್ಲ ಅಂದ್ರೇ ಒಂದು ರೀತಿ ನೀಟಾಗಿರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಅಟ್ಯಾಚ್ ಬಾತ್ರೂಮ್ ಇದ್ದರೂ ನೀಟಾಗಿರುತ್ತೆ, ಆದರೆ ಜಾಸ್ತಿ ಕ್ಲೀನ್ ಮಾಡ್ತಾ ಇರಬೇಕಾಗತ್ತೆ. ಮತ್ತು ಎಲ್ಲ ಮ್ಯಾಟೆಲ್ಲ ಕಾಲು ಒರೆಸೋ ಅಂಥವ್ರು ಆಗಬೇಕು. ಮನೆ ಅಂತ ಅಂದಮೇಲೆ ಒಬ್ಬರು ನೀಟಾಗಿದ್ದರೆ ಸಾಕಾಗೋದಿಲ್ಲ, ಎಲ್ಲರೂ ನೀಟಾಗಿರಬೇಕು. ಆವಾಗಲೇ ಮನೆ ನೀಟಾಗಿದೆ ಅಂತ ಅನ್ನಿಸ್ಕೊಳ್ಳೋದು. ಒಬ್ಬರು ನೀಟಾಗಿದ್ದ ತಕ್ಷಣ ಮನೆ ನೀಟಾಗಿರಲ್ಲ.
ಮಾಡ್ಕೊಳ್ಳಿ, ನಾನು ಯೂಟ್ಯೂಬ್ ಬರಕ್ಕೆ ಇಷ್ಟಪಡ್ತೀನಿ.
ಬರ್ತಿ, ನೀನು ನೋಡ್ತೀಯಾ?
ಹಾ, ನೋಡ್ತೀನಿ. ಇದು ನಿಮ್ ಚಾನಲ್ ಎಲ್ಲ ನೋಡ್ತೀನಿ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲೆಲ್ಲ.
ಹಾಂ, thank you. ಊಟ ಆಯ್ತಾ?
ಹಾ, ಆಯ್ತು. ನಿಮ್ದು?
ಆಯ್ತು ಕಣಪ್ಪ. ಅದು ನೋಡಿ. ಇನ್ನು ಯುಟಿಲಿಟಿ ಸ್ಪೇಸ್ ಎಲ್ಲ ಆ ಕಡೆ ತೋರಿಸ್ದೆ ಅಲ್ವಾ? ನೆಕ್ಸ್ಟು ಇದು ಫ್ರಂಟ್ ಈ ರೀತಿ ಡಿಸೈನ್ಸ್ ಇದೆ. ಸೊ ಇಲ್ಲೂ ಕೂಡ ಮನೆ ಮುಂಭಾಗದಲ್ಲಿ ಜಾಗ ಇದೆ. ಎಂಟೈರ್ ಹಾಲ್ ಈ ರೀತಿ ಕಾಣಿಸುತ್ತೆ ಹೊರಗಡೆಯಿಂದ ನೋಡಿದಾಗ. ಮೇಲ್ಗಡೆ ಮಾಮೂಲಿ ಟೆರೆಸ್ ಇರೋವಂಥದ್ದು. ಇನ್ನು ಕೆಳಗಡೆ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ತೋರಿಸ್ತೀನಿ ಬನ್ನಿ. ಇದು ಮೇಲ್ಗಡೆ ಓನರ್ಗೆ ಅಂತ ಮಾಡ್ಕೊಂಡಿದ್ದಾರೆ, ಕೆಳಗಡೆ ಬಾಡಿಗೆ ಪರ್ಪಸ್ಗೋಸ್ಕರ ಮಾಡಿರುವಂಥದ್ದು. ಇದು ಸೈಟ್ ಮೆಜರ್ಮೆಂಟ್ ನನಗೆ ಗೊತ್ತಿಲ್ಲ. ನಾನು ಸಾಮಾನ್ಯವಾಗಿ ಯಾರು ಕಡಿಮೆ ಇದ್ದಾಗ ಜನ ಒಂದು ಕ್ಲಿಪ್ಪಿಂಗ್ ಮಾಡ್ಕೊಂಬರ್ತೀನಿ ಅಷ್ಟೇ. ಇಲ್ಲೆಲ್ಲ ಮಾಮೂಲಿ ಶೇರ್ಕೇಸ್ ಕೆಳಗಡೆ ಕೂಡ ಏನೂ ಮಾಡ್ಕೊಂಡಿಲ್ಲ, ಸ್ಪೇಸ್ ಇದೆ ಇಲ್ಲಿ. ಇದು ಸಿಂಪಲಾಗಿ ಮಾಡ್ಕೊಂಡಿದ್ದಾರೆ ಡೋರು. ಸೊ ಇದು ಬಾಡಿಗೆಗೆ ಅಲ್ವಾ, ಹಾಗಾಗಿ. ಇನ್ನು ಅಂದರೆ ಗೃಹ ಪ್ರವೇಶ ಆದಮೇಲೆ ಐಟಮ್ಸ್ಗಳೆಲ್ಲ ಇರುತ್ತಲ್ಲ, ಇಲ್ಲೊಂದು ಶೋಕೇಸ್ ಇದೆ. ಕಿಟಕಿ ಮಾತ್ರ ಚೆನ್ನಾಗಿ ಎಲ್ಲ ಕಡೆನೂ ಕೊಟ್ಟಿದ್ದಾರೆ. ಕರೆಂಟ್ ಅವಶ್ಯಕತೆಯೇ ಇಲ್ಲ, ಸಂಜೆನೂ ಬೆಳಕಿರುತ್ತೆ. ಇದು TV cabinet ಚಿಕ್ಕದಾಗಿದೆ, ಮೇಲ್ಗಡೆ ಅವರಿಗೆ ದೊಡ್ಡದಾಗಿ ಮಾಡ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಪುಟ್ಟದಾಗಿ ಶೋಕೇಸ್ ಇದೆ. ಈ ಮನೆಯೂ ಕೂಡ ಚೆನ್ನಾಗಿದೆ. ಸಾಕು ಒಂದು ಫ್ಯಾಮಿಲಿ, ಗಂಡ ಮಕ್ಕಳು 4 ಜನ ಇರ್ತಾರೆ ಅಂದರೆ ಸಾಕು ಈ ಒಂದು ಫ್ಯಾಮಿಲಿಗೆ. ಇದು ಒಂದು ರೂಮು, ಇಲ್ಲಿ ಮಿರರ್ ಇದೆ. ಮತ್ತು ಇಲ್ಲೂ 2 ರೂಮ್ಗೂ ಕೂಡ ವಾರ್ಡ್ರೂಬ್ ಇದೆ. ಹಾಗೆಯೇ ಇದು ದೇವ್ರ ಮನೆ.
ಇದು ಮಾಮೂಲಿ ಕಿಚನು. ಮೇಲ್ಗಡೆ ಕೂಡ ಸ್ಟೋರೇಜ್ ಇದೆ, ಸಿಂಕ್ ಇದೆ. ಸೊ ಎಲ್ಲ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಅಂದರೆ ಊಟ ಅದೆಲ್ಲ ಮಿಕ್ಕಿರುತ್ತಲ್ಲ, ಅದು ಊಟ ಕೊಡೋದಕ್ಕೆ ಉಳ್ದವ್ರಿಗೆ ಅಂದ್ಬಿಟ್ಟು. ಇದು ಇನ್ನೊಂದು ರೂಮು. ಇಲ್ಲೂ ಕೂಡ ಕಿಟಕಿ ಇದೆ. ಅಂದರೆ ಈ ರೂಮ್ಗೆ ಈ ಕೆಳಗಡೆ ಬಾಡಿಗೆಗೋಸ್ಕರ ಎಲ್ಲ ಮಂಚ ಎಲ್ಲ ಮಾಡಿಸಿಲ್ಲ, ಮೇಲ್ಗಡೆ ಅವ್ರು ಮಾಡಿಸ್ಕೊಂಡಿದ್ದಾರೆ ಅಷ್ಟೇ. ಇಲ್ಲೂ ಅಷ್ಟೇ ಮಿರರ್ ಎಲ್ಲ ಇದೆ, ವಾರ್ಡ್ರೋಬ್ಸ್ ಎಲ್ಲ ಇದೆ. ಬಾಡಿಗೆ ಅದೆಲ್ಲ ನನಗೆ ಗೊತ್ತಿಲ್ಲ ಎಷ್ಟು ಏನು ಅಂತ ಹೇಳ್ಬಿಟ್ಟು ಅಂತ. ಮನೆಗಳ ಮೇಲೆ ಡಿಪೆಂಡ್ ಅಲ್ವಾ ಬಾಡಿಗೆ. ಇನ್ನು ನೆಕ್ಸ್ಟು ಈ ಕಡೆ ಬಚ್ಚಲ್ ಮನೆ ಇದೆ. ಇನ್ನು ಈ ಕಡೆ ಯುಟಿಲಿಟಿ, ಇಲ್ಲಿ ಮೇಲ್ಗಡೆಗಿಂತ ಕೆಳಗಡೆ ಯುಟಿಲಿಟಿ ದೊಡ್ಡದಾಗಿದೆ. ಹಾಗೆ ಒಂದು ಕಾಮನ್ ಬಾತ್ರೂಮ್ ಇಷ್ಟೇ ಮಾಡಿಸಿರೋದು. ಮತ್ತು ಇಲ್ಲೆಲ್ಲ ಗ್ರಿಲ್ಸ್ ಹಾಕಿಸಿ ತುಂಬ ಸೇಫ್ಟಿಯಾಗಿ ಮಾಡ್ಕೊಂಡಿದ್ದಾರೆ. ಸೊ ಇವ್ರದ್ದೇನೆ ಮನೆ ಗೃಹ ಪ್ರವೇಶ, ಇವ್ರ ಮಗ ಕಟ್ಟಿರೋ ಅಂಥದ್ದು. ಅಂದರೆ ನಮ್ಮನೆ ಪಕ್ಕದಲ್ಲಿದ್ದವರು, ಇವಾಗ ಸ್ವಲ್ಪ ಡಿಸ್ಟೆನ್ಸ್ ಇದೆ ನಮ್ಮ ಮನೆಗೂ ಇವ್ರಿಗೂ ಅಷ್ಟೇ. ನೆಕ್ಸ್ಟು ನಾನು ಇದು ಒಂದು ಫಂಕ್ಷನ್ ಇತ್ತು ಊರೊಳಗಡೆ, ನಮ್ಮ ರಿಲೇಷನ್ಸ್ದು, ಅಲ್ಲಿಗೆ ಬಂದಿದ್ದೆ. ಸೊ ಅದರದ್ದು ಸ್ಮಾಲ್ ಕ್ಲಿಪ್ಪಿಂಗು. ಸಿಟಿ ಕಡೆ ಎಲ್ಲ ಕರೆದ್ರೂ ಜನ ಬರೋದು ಕಷ್ಟ ಅಂತ ಹೇಳ್ತಾರೆ. ಆದರೆ ನಮ್ಮ ಹಳ್ಳಿ ಕಡೆ ನೋಡಿ, ಮನೆ ಚಿಕ್ಕದಾಗಿದ್ರು ಜನ ಹೇಗಿರ್ತಾರೆ ಅಂತ ಹೇಳ್ಬಿಟ್ಟು ಅಂತ. ನಾನು ಅದಕ್ಕೆ ಸುಮ್ಮನೆ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ಮಾಡಿದ್ದೀನಿ ಅಷ್ಟೇ. ಅಡ್ಜಸ್ಟ್ ಮಾಡ್ಕೊಳ್ಳೋದು ತುಂಬ ಮುಖ್ಯ ಅಲ್ವಾ? ಯಾಕಂದರೆ ಇವಾಗ ಫಂಕ್ಷನ್ಸ್ ಅಂದರೆ ಇಷ್ಟೊಂದು ಜನ ಎಲ್ಲ ಸೇರ್ಕೋತಾರೆ. ಕೊರೋನಾ ಟೈಮ್ಗಳಲ್ಲಿ ಫಂಕ್ಷನ್ಸ್ ಎಲ್ಲ ಹೇಗಿತ್ತು ಅಂತ ನೆನ್ಸ್ಕೊಳ್ಳೋಕ್ಕೆ ಆಗಲ್ಲ. ಯಾಕಂದರೆ ಅವಾಗಂತೂ ನಾನಂತೂ ಒಂದು ಫಂಕ್ಷನ್ಗೂ ಹೋಗಿಲ್ಲ ನಾನು.
ಚೆಂಡು ಚೆಂಡು. ಅವಳೇ ಬಿಟ್ಬಿಡೋದೇನು ಎತ್ಕಲಿ ಆಟ ತಿಂದು ಹಂಗೆ ಅಂತ ಎತ್ಕಲಿ ಬಿಡೆ ತಗೊಂಡದು ಏನಪ್ಪ?
ಅವ್ರು ತಿಂದ್ಬಿಟ್ಟಿದ್ದ ಮಾವನ ಮಾವ ಮಾವ.
ಹೆಚ್ಚೆಚ್ಚಾಗಿ ಮಡಿಕೊ, ಗಂಡು ಕೈಲಿ ಹೆಚ್ಚಾಗಿ ಹಾಕ್ಸ್ಕೊ.
ತಲೆಗ.
ಈಗ ಮಾಡೋದು.
ಹಿಂದಕ್ಕೆ ಹಿಂದಕ್ಕೆ ಮಾಡೋದು ಇರು ಸೋಕೋದು.
ಅಲ್ಲಿಗೆ ಊರಿಗೆ ಬರ್ಬೇಕು.
ಇನ್ನು ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಇಲ್ಲೇ ಊಟ ಕೂಡ ಮಾಡಿಕೊಂಡು ಆಮೇಲೆ ಬಂದೆ ನಾನು. ಸೊ ಈ ಹುಡುಗಿ ನಮ್ಮ ರಿಲೇಟಿವ್ ಮಗಳನ್ನ, ಅವಳದು ಒಂದು ಹಳೆಯದು ತೊಟ್ಲು ಶಾಸ್ತ್ರಕ್ಕೆ ಹೋಗಿದ್ದಾಗ ವಿಡಿಯೋ ಹಾಕಿದ್ದೆ. ಸೊ ಇಲ್ಲಿ ಸ್ವಲ್ಪ ಜನ ಊಟ ಮಾಡ್ತಾಯಿದ್ದಾರೆ, ಮೇಲ್ಗಡೆ ಸ್ವಲ್ಪ ಜನ ಊಟ ಮಾಡ್ತಾರೆ. ಇನ್ನು ಊಟ ತಿಂಡಿ ಎಲ್ಲ ಮನೆಯಲ್ಲೇ ಮಾಡಿರೋ ಅಂಥದ್ದು. ಅಂದರೆ ಒಂದು ನಾಲ್ಕೈದು ಜನ ಹೆಂಗಸರು ಸೇರ್ಕೊಂಡು ಮಾಡ್ತಾರೆ. ಅಡುಗೆನೂ ಅಷ್ಟೇ ಎಲ್ಲ ಚೆನ್ನಾಗಿತ್ತು.
ನಾವು ಊಟ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟು ಇದು ಸೋಮವಾರ ಬೆಳಗ್ಗೆ ಸ್ನಾನ ಪೂಜೆ ಎಲ್ಲ ಆಯಿತು. ಮಧ್ಯಾಹ್ನ ಇವತ್ತೊಂದು ಗೃಹಪ್ರವೇಶ ಇದೆ, ಅಲ್ಲಿ ಹೋಗಬೇಕು. ಸೊ ನನ್ನ ಮಗ ಕೇಳ್ತಿದ್ದ ಅಂತ ಪನ್ನೀರ್ ಬಿರಿಯಾನಿ ಆರ್ಡ್ರ್ ಮಾಡ್ಕೊಂಡು ತರಿಸ್ಕೊಟ್ಟಿದ್ದೀನಿ ಝೊಮ್ಯಾಟೊದಿಂದ. 164, 164 ರೂಪಾಯಿ. ಬಟ್ ಡೆಲಿವರಿ ಚಾರ್ಜನ್ನೇ 100 ರುಪೀಸ್ ತೊಗೋತಾರೆ. ಸೊ ಇಲ್ಲೆಲ್ಲ ತೊಗೋತಾರೋ ಇಲ್ವೋ ನಂಗೆ ಗೊತ್ತಿಲ್ಲ ಊರಲ್ಲೆಲ್ಲ, ಬಟ್ 100 ರುಪೀಸ್ ಡೆಲಿವರಿ ಚಾರ್ಜೇ ಇತ್ತು. ಇರಲಿ ಬಿಡು ಅಂತ ಹೇಳ್ಬಿಟ್ಟು ಅಂತ ಇವತ್ತೇ ಫಸ್ಟ್ ನಾವು ಫುಡ್ ಆರ್ಡ್ರು ಮಾಡಿ ತರಿಸಿರೋ ಅಂಥದ್ದು. ಅಂದರೆ ಬೇಕು ಅಂದರೆ ಹೋಟ್ಲಿಂದ ಸುತ್ತಮುತ್ತ ತರಿಸ್ಕೊತಿದ್ವಿ ಒಂದೊಂದು ಸಲ, ಬಟ್ ಈ ರೀತಿ ಆರ್ಡ್ರ್ ಮಾಡಿ ತರಿಸಿರೋದು ಕಡಿಮೆ. ಕಡಿಮೆ ಏನೋ ಇದೇ ಫಸ್ಟ್. ಒಂದೊಂದು ಸಲ ಒಂದೆರಡು ಸಲ ಪಿಜ್ಜಾ ಕೂಡ ತರಿಸಿದ್ದೀನಿ, ತುಂಬ ರೇರು. ಅದೇ ನಾನು ಹೇಳಿದ್ನಲ್ಲ, ನಮ್ಗೆ ಸಡನ್ನಾಗಿ ಇಲ್ಲೆಲ್ಲ ಏನು ಬೇಕು ಅಂದರೂ ಸಿಗಲ್ಲ ಅಂತ ಹೇಳ್ಬಿಟ್ಟು ಅಂತ. ಅವನು ನಾನಿವತ್ತು ಬೆಳಗ್ಗೆನೇ ಸೊಪ್ಪಿತ್ತು ಅಂತ ಸೊಪ್ಪಿನ ಸಾಂಬಾರು ಮಾಡಿದ್ದೆ, ಅದಕ್ಕೋಸ್ಕರ ಬೆಳಗ್ಗೆಯಿಂದ ತಿಂದೇ ಕೂತಿದ್ದ. ಹೋಗಲಿ ಬಿಡು ಅಂತ ಹೇಳ್ಬಿಟ್ಟು ಅಂತ ಇವಾಗ ಮಧ್ಯಾಹ್ನ ಆಗಿತ್ತಲ್ಲ, ಒನ್ ಟೈಮ್ ಹಸ್ಕೊಂಡಿದ್ರೆ ಏನಾಗಲ್ಲ ಇರು ಅಂದ್ಕೊಂಡು ನಾನು ಸುಮ್ಮನಾಗಿದ್ದೆ. ಆಮೇಲಿಂದ ಸದ್ಯಕ್ಕೆ ನಮ್ಮೂರಲ್ಲಿ ನಾನ್ ವೆಜ್ ಎಲ್ಲ ಮಾಡೋ ಹಾಗಿಲ್ಲ ಅಂದ್ಬಿಟ್ಟು ಕೂಡ ಮಾಡಿರಲಿಲ್ಲ. ಆಮೇಲೆ ಹೋಗಲಿ ಅಂತ ನಾನೇ ತರಿಸ್ಕೊಟ್ಟಿದ್ದೆ. ಇನ್ನು ಸಂಜೆ 4 ಗಂಟೆ ಮೇಲೆ ಆಗಿತ್ತು. ಇವಾಗ ಮತ್ತೆ ಸ್ನಾನ ಮಾಡಿಕೊಂಡು ಇನ್ನು ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಬಂದಿದ್ದೆ. ಸೊ ಅವ್ರದ್ದು ಫಂಕ್ಷನ್ಸ್ ಎಲ್ಲ ಮುಗ್ದೇ ಇತ್ತು. ಅದು ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು. ಸೊ ಒಂದು ಚಿಕ್ಕದಾಗಿ ಮನೆ ಕ್ಲಿಪ್ಪಿಂಗ್ ತೋರಿಸ್ತೀನಿ. ಇದು ಮೈನ್ ಎಂಟ್ರೆನ್ಸ್ ಡೋರು. ನಾನು ಜಸ್ಟ್ ಮನೇದು ಮಾತ್ರ, ಯಾರೂ ಇರಲಿಲ್ಲ, ಕೆಳಗಡೆದು ಮಾತ್ರ ಮನೇದು ಮಾಡಿದೆ, ಮೇಲ್ಗಡೆ ಎಲ್ಲ ಮಾಡಿಲ್ಲ. ಮನೆ ಮುಂದೆನೂ ಅಷ್ಟೇ ತುಂಬ ವಿಶಾಲವಾಗಿ ಜಾಗ ಬಿಟ್ಕೊಂಡಿದ್ದಾರೆ. ಸೊ ಇದು ಎಂಟೈರ್ ಹಾಲು, ಕಿಟಕಿ ಇದೆ, ಮತ್ತು TV cabinet ಈ ರೀತಿ ಸಿಂಪಲಾಗಿ ಮಾಡಿಸ್ಕೊಂಡಿದ್ದಾರೆ. ಅಂದರೆ ಇನ್ನೂ ವಾರ್ಡ್ರೋಬ್ಸ್ ಎಲ್ಲ ಮಾಡಿಸಿಲ್ಲ, ಆಮೇಲಿಂದ ಮಾಡಿಸ್ಕೋಬೇಕು ವಾರ್ಡ್ರೋಬ್ಸ್ ಎಲ್ಲ ಅಂತ ಹೇಳ್ತಾಯಿದ್ರು. ಸೊ ಇದು ಒಂದು ರೂಮು. ಆ ಜಾಗನ ಖಾಲಿ ಬಿಟ್ಕೊಂಡಿದ್ದಾರೆ ಆ ಕಡೆ ಸೈಡು ವಾರ್ಡ್ರೋಬ್ಗೆ ಅಂತ ಹೇಳ್ಬಿಟ್ಟು ಎಲ್ಲ ಸ್ಪೇಸ್ ಬಿಟ್ಕೊಂಡಿದ್ದಾರೆ. ವಿಂಡೋಸ್ ಎಲ್ಲ ಇದೆ. ಮೇಯ್ನ್ ಮನೆಗೆ ಕಿಟಕಿ ಚೆನ್ನಾಗಿರಬೇಕು ಮತ್ತು ಗಾಳಿ ಬೆಳಕು ಎರಡೂ ಕೂಡ ಚೆನ್ನಾಗಿರಬೇಕು. ಮನೆಗೆ ಆದಷ್ಟು ಉತ್ತರ ಮತ್ತು ಪೂರ್ವ ದಿಕ್ಕಲ್ಲಿ ಗಾಳಿ ಬೆಳಕು ಬಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಆ ಥರ ಸ್ಪೇಸ್ ಬಿಟ್ಕೋಬೇಕು. ಇಲ್ಲಿ ಇನ್ನೊಂದು ರೂಮು ಇದು, ಹೀಗೆ ಇಟ್ಕೊಂಡಿದ್ದಾರೆ. ಹಾಗೆ ದೇವ್ರ ಮನೆ ಕೂಡ ಚೆನ್ನಾಗಿದೆ. ಇದು ಅವ್ರ ಮನೆ ದೇವ್ರದ್ದು ಟೈಲ್ಸಲ್ಲಿ ಕಲ್ಲು ಹಾಕಿರೋ ಅಂಥದ್ದು. ಸೊ ಈ ರೀತಿ ಇತ್ತು. ನೆಕ್ಸ್ಟು ಈ ಕಡೆ ಸೈಡು ಕಿಚನ್ ಕೂಡ ಅಷ್ಟೇ ದೊಡ್ಡದಾಗಿದೆ. ಇಲ್ಲೆಲ್ಲ ಆಮೇಲೆ ಮಾಡಿಸ್ಕೊತೀವಿ ವಾರ್ಡ್ರೋಬ್ಸ್ದು, ಕಿಚನ್ ರ್ಯಾಕು ಅದೆಲ್ಲ ಅಂತ ಹೇಳ್ತಾಯಿದ್ರು. ಸೊ ನಾನು ತೆಗ್ದಿದ್ದು ಇಷ್ಟೇ ವೀಡಿಯೋ. ಇನ್ನು ಆ ಕಡೆ ಎಲ್ಲ ವಾಶ್ರೂಮ್ ಎಲ್ಲ ಇತ್ತು. ಮತ್ತು ಮೇಲ್ಗಡೆ ಕೂಡ 2 ರೂಮ್ ಇದೆ, ಅದು ಬಾಡಿಗೆಗೆ ಪರ್ಪಸು ಅಂತ ಹೇಳ್ತಾಯಿದ್ರು. ಸೊ ಅದು ಕೂಡ ನಾನೇನು ತೆಗೀಲಿಲ್ಲ, ನಾನು ಇಷ್ಟೇ ವೀಡಿಯೋ ಮಾಡ್ಕೊಂಡು ಬಂದುಬಿಟ್ಟೆ ನಾನು.
ಹಾಯ್ ಫ್ರೆಂಡ್ಸ್, ಸೊ ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಏನು ಮಾಡೋದಕ್ಕೂ ಮುಂಚೆ ಒಂದು ಸ್ಮಾಲ್ ಟಿಪ್ ಹೇಳ್ತೀನಿ. ದೇವ್ರ ಫೋಟೋಗಾಗಲಿ ವಿಗ್ರಹಕ್ಕಾಗಲಿ ಅಥವಾ ನಾವು ಹಣೆಗಿಕ್ಕೋಬೇಕಾದ್ರೆ ಕುಂಕುಮನ ಯಾವ ಬೆರಳಿಂದ ಹಚ್ಕೋಬೇಕು ಅಂತ ಹೇಳ್ಬಿಟ್ಟು ಅಂತ. ಸಾಮಾನ್ಯವಾಗಿ ಬಲಗೈನಲ್ಲೇ ತಾನೇ ಎಲ್ಲರೂ ಹಣೆಗೆ ಕುಂಕುಮ ಹಚ್ಕೊಳ್ಳೋ ಅಂಥದ್ದು.
ಇಲ್ಲಿ ಸೆಲ್ಫಿ ಮೋಡಲ್ಲಿರೋದ್ರಿಂದ ಕ್ಯಾಮ್ರಾ ನನ್ನ ಬಲಗೈ ಎಡಗೈ ಥರ ಕಾಣಿಸುತ್ತೆ, ಎಡಗ ಕೈ ಬಲಗೈ ಥರ ಕಾಣಿಸುತ್ತೆ ಅಷ್ಟೇ. ನೋಡಿ, ಕ್ಲಿಯರಾಗಿ ಗೊತ್ತಾಗುತ್ತೆ, ನಾನು ತೋರಿಸ್ತಾ ಇದ್ದೀನಿ. ಇದು ಉಗುರು ಬೆಳೆಸಿರೋ ಅಂಥದ್ದು, ಇದು ಎಡಗೈ, ಇದು ಬಲದ ಕೈ. ನಾನು ಬಲದ ಕೈನಲ್ಲೆಲ್ಲ ಉಗುರು ಬೆಳೆಸೋದಾಗಲಿ ಅಥವಾ ನೈಲ್ ಪಾಲಿಷ್ ಹಾಕೋದಾಗಲಿ ಮಾಡೋದಿಲ್ಲ. ಇದು ನಿಮಗೆ ಉಲ್ಟಾ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಈ ತೋರು ಬೆರಳನ್ನು ಯಾರೇ ಸತ್ತೋರ ಫೋಟೋಗೆ ಕುಂಕುಮ ಇಡೋದಕ್ಕೆ ಈ ತೋರು ಬೆರಳನ್ನು ಯೂಸ್ ಮಾಡಬೇಕು. ಇನ್ನು ಈ ಮಧ್ಯದ ಬೆರಳು ಈ ಥರದ ಇದನ್ನೆಲ್ಲ ಯೂಸ್ ಮಾಡಬಾರ್ದು. ಮತ್ತು ಈ ಬೆರಳನ್ನು, ಈ ಉಂಗುರದ ಬೆರಳಲ್ಲಿ ನಾವು ಹಣೆಗಿಕ್ಕೊಳ್ಳೋದಾಗಲಿ, ದೇವರಿಗೆ ಫೋಟೋಗಾಗಲಿ ವಿಗ್ರಹಕ್ಕಾಗಲಿ ಕುಂಕುಮ ಇಡೋದಾಗಲಿ ಮಾಡಬೇಕು. ಇದು ಉಂಗುರದ ಬೆರಳಲ್ಲಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ತಿಲಕ ಇಡಬೇಕಾದ್ರೆ ನಾವು ಯಾರಿಗಾದರೂ ಆರತಿ ಮಾಡಿದಾಗ, ಸಾಮಾನ್ಯವಾಗಿ ಮನುಷ್ಯರಿಗೆ ಆರತಿ ಮಾಡಿದ್ರೆ ಎಡಗೈನಲ್ಲಿ ಇಡ್ತೀವಿ ತಿಲಕನ. ಸೊ ದೇವ್ರಿಗೆ ಆರತಿ ಮಾಡಿದ್ರೆ ಬಲಗೈನಲ್ಲಿ ತಿಲಕನ ಏನಕ್ಕಾದ್ರೂ ಹೊರಗಡೆ ಹೋಗಬೇಕು ಅಂತಂದಾಗ ಅಥವಾ ದೃಷ್ಟಿ ತೆಗೆದಾಗ, ಯಾಕಂದರೆ ಒಳ್ಳೇದಾಗಲಿ ಅನ್ನೋ ಉದ್ದೇಶಕ್ಕೆ ಅಥವಾ ಕೆಟ್ಟದೆಲ್ಲ ಹೋಗಲಿ ಅನ್ನೋ ಉದ್ದೇಶಕ್ಕೆ ತಾನೇ ಆರತಿ ಮಾಡೋದು. ಸೊ ಈ ಬೆರಳಲ್ಲಿ ತಿಲಕನ ಇಡಬೇಕು. ಇನ್ನು ಸಾಮಾನ್ಯವಾಗಿ ಈ ಬೆರಳು ಮತ್ತು ಈ ತೋರು ಬೆರಳನ್ನು ಸತ್ತೋರ್ ಫೋಟೋಗೆ ಮಾತ್ರ ಕುಂಕುಮ ಇಡೋದಕ್ಕೆ ಯೂಸ್ ಮಾಡಬೇಕು. ಈ ಬೆರಳಲ್ಲೇ ದೇವರಿಗೆ ಫೋಟೋಗಾಗಲಿ ವಿಗ್ರಹಕ್ಕಾಗಲಿ ನಮಗಾಗಲಿ ಹಣೆಗೆ ಕುಂಕುಮನ ಹಚ್ಕೋಬೇಕಾಗಿರೋವಂಥದ್ದು. ಸೊ ನೆಕ್ಸ್ಟು ನಾವು ಏನಾದ್ರೂ ಅಕ್ಷತೆ ಎಲ್ಲ ಹಾಕ್ಬೇಕಾದ್ರೆ ಈ ರೀತಿ ಹಾಕಬೇಕು. ದೇವರಿಗೆ ಅಕ್ಷತೆ ಆಗಲಿ ಹೂವಾಗಲಿ ಸುಮ್ಮನೆ ಹಿಂಗೆ ಸುಮ್ಮನೆ ಹಿಂಗೆ ಹಾಕ್ತಾ ಇರ್ತಾರಲ್ಲ, ಸೊ ಹೀಗೆ ಹಾಕಬಾರ್ದು. ಎಲ್ಲ ಬೆರಳನ್ನು ಯೂಸ್ ಮಾಡಿ ಹಾಕಬಾರ್ದು. ಈ ಬೆರಳು ಮತ್ತು ಈ ಬೆರಳನ್ನು ಬಿಟ್ಬಿಡಬೇಕು. ಈ ಮೂರು ಬೆರಳಲ್ಲಿ ಉಂಗುರದ ಬೆರಳು, ಮಧ್ಯ ಬೆರಳು ಮತ್ತು ಹೆಬ್ಬೆರಳು, ಇದರಲ್ಲೇ ದೇವರಿಗೆ ಅಕ್ಷತೆ ಆಗಲಿ ಹೂವಾಗಲಿ ಹಾಕೋ ಅಂಥದ್ದು. ಸೊ ಇಷ್ಟು ನನಗೆ ಗೊತ್ತಿರೋ ಅಷ್ಟು ಸ್ಮಾಲ್ ಟಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಸ್ ಯೂಸಿಯಲ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.